ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಮಾಸ್ಕ್ ವ್ಯಕ್ತಿ ರಿವೆಲ್ ಆಗ್ತಿದ್ದಾರೆ. ಹಾಗಿದ್ರೆ ಅತ್ತ ಕಡೆ ನೇತ್ರ ರೂಮ್ ಡೋರನ್ನು ಲಾಕ್ ಹಾಕೊಂಡದ ಈ ಕಡೆ ದೃಷ್ಟಿ ಮೇಲೆ ಕೈ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು? ಈ ಕಡೆ ದತ್ತ ಕೆಂಡಾಮಂಡಲ ಆಗಿದ್ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬಜರಂಗಿ ನೇತ್ರನ ಯಾವುದೇ ಕಾರಣಕ್ಕೂ ಆ ಚಿನ್ಮಯ್ ವಿಷಯದಲ್ಲಿ ಆಕೆ ತಪ್ಪು ಮಾಡೋದಕ್ಕೆ ಬಿಡಬಾರ್ದು. ಆ ಚಿನ್ಮಯ್ ನಿಜವಾಗ್ಲೂ ನೇತ್ರನ ಬಳಸ್ಕೋತಿದ್ದಾನೆ. ಇದನ್ನು ನೇತ್ರ ಅವ್ರಿಗೆ ಹೇಗೆ ಅರ್ಥ ಮಾಡಿಸ್ಲಿ? ಕೋಪ ಮಾಡ್ಕೊಳ್ದೆ ಬೇರೆ ದಾರಿ ಇರಲಿಲ್ಲ. ಏನು ಮಾಡಲಿ ಈಗ? ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ. ಹಾಗಂತ ಮಾತ್ರಕ್ಕೆ ಅವ್ರು ಹೇಳಿದಾಗೂ ಕೂಡ ಕೇಳೋಕ್ಕಾಗೋದಿಲ್ಲ. ನನಗೆ ಇಂಪಾರ್ಟೆಂಟ್ ಆಗಿ ದತ್ತನ ತಂಗಿ ನೇತ್ರಮ್ಮ ಚೆನ್ನಾಗಿರಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದಷ್ಟೇ ನನಗೆ ಬೇಕಾಗಿರೋದು ಅಂತ ಬಜರಂಗಿ ಅನ್ಕೋತಿದ್ದಾರೆ. ಆದರೆ ಈ ಕಡೆ ನೇತ್ರ ಮಾತ್ರ, ಬಜರಂಗಿ ನೀನು ನನ್ನ ಮೇಲೆ ರೇಗ್ತಿದ್ಯಾ, ಜೊತೆಗೆ ಆ ಚಿನ್ಮಯ್ ಕೆಟ್ಟವನು ಅಂತ ಬೇರೆ ಹೇಳ್ತಿದ್ಯಾ, ಅವನು ನನ್ನನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾನೆ, ನನ್ನ ಹತ್ರ ಆಸ್ತಿ ಇದೆ, ದುಡ್ಡಿದೆ, ದತ್ತಾಬಾಯಿ ತಂಗಿ ಅನ್ನೋ ಕಾರಣಕ್ಕೆ ನನ್ನ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳ್ತಿದ್ಯಾ. ಏನು ನಂಬಬೇಕು ಏನು ನಂಬಾರ್ದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ಚಿನ್ಮಯ್ ಕೂಡ ನಿನ್ನೆಯಿಂದ ಬೇರೆ ರೀತಿಯೇ ಆಡ್ತಿದ್ದಾನೆ. ಕರ್ದ ನಾನು ಹೋದೆ, ತದನಂತರ ಹಾಗೆ ಕರ್ದೋನು ಹಾಗೆ ವಾಪಸ್ ಕರ್ಕೊಂಡು ಬಂದೇ ಬಿಟ್ಟ. ಯಾವುದೇ ರೀತಿಲೂ ಕೂಡ ನನ್ನ ಭೇಟಿ ಆಗಲೂ ಇಲ್ಲ, ಮಾತಾಡ್ತಾನೂ ಇಲ್ಲ, ತುಂಬ ಅವಾಯ್ಡ್ ಮಾಡ್ತಿದ್ದಾನೆ. ಯಾಕೆ ಈ ರೀತಿ ಅವಾಯ್ಡ್ ಮಾಡ್ತಿದ್ದಾನೆ ಅಂತ ಕೂಡ ಗೊತ್ತಾಗ್ತಿಲ್ಲ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಬಜರಂಗಿ ಮಾತು ನಂಬಬೇಕೋ ಬೇಡವೋ, ಏನು ಮಾಡಲಿ ನಾನು? ಬಜರಂಗಿ, ನೀನು ನಾನು ಪ್ರಪೋಸ್ ಮಾಡಿದಾಗ ಒಪ್ಕೊಂಡಿದ್ದಿದ್ರೆ ಇದೆಲ್ಲ ಇರ್ತಾನೆ ಇರಲಿಲ್ಲ, ಆರಾಮಾಗಿ ಎಲ್ಲ ಕೂಡ ಸರಿ ಇರ್ತಿತ್ತು, ಈ ಟೆನ್ಷನ್ ಕೂಡ ನನಗಿರ್ತಿರ್ಲಿಲ್ಲ ಅಂತ ಅಂದ್ಕೊಂಡು ನೇತ್ರ ಕೂಡ ಅನ್ಕೋತಾಳೆ. ಈ ಕಡೆ ದೃಷ್ಟಿ ಮನೆಯಲ್ಲಿ ದತ್ತಾಬಾಯಿ ಅವರ ಅಕ್ಕನ ನೋಡೋಕೆ ಅಂತ ಹೋಗಿದ್ದಾರೆ. ಅಕ್ಕನ ನೋಡೋಕೆ ಹೋದಾಗ ಆ ಕಡೆ ಸೀಮಾ ದತ್ತನನ್ನು ನೋಡಿದ ತಕ್ಷಣ ಅವಳ ಹಳೆಯ ನೆನಪುಗಳನ್ನು ನೆನಪು ಮಾಡ್ಕೋತಾಳೆ. ದತ್ತನ ಜೊತೆ ಕಳೆದಿದ್ದ ಕ್ಷಣಗಳು, ಪ್ರೀತಿಯಿಂದ ಮಾತಾಡಿದ್ದಂಥ ಮಾತುಗಳು, ಈ ಕಡೆ ದತ್ತ ತೋರಿಸಿದ್ದ ಪ್ರೀತಿ, ಕಾಳಜಿ, ಜೊತೆಗೆ ದತ್ತ ಪ್ರಪೋಸ್ ಮಾಡಿದಾಗ ದತ್ತನನ್ನು ಕಾಲಿಂದ ಒದ್ದು ಅವನ ಪ್ರೀತಿಯನ್ನು ಅಣಗಿಸಿ ದೂರ ಹೋಗಿದ್ದು ಪ್ರತಿಯೊಂದನ್ನು ಕೂಡ ಇಲ್ಲಿ ಸೀಮಾ ನೆನಪು ಮಾಡ್ಕೋತಾಳೆ. ಜೊತೆಗೆ ಇಲ್ಲಿ ಅಮ್ಮ ಬಂದು ನಿನ್ನನ್ನು ನೋಡೋಕೆ ಸಾಹುಕಾರರು ಬಂದಿದ್ದಾರೆ, ಬಾ ರೂಪ ಅಂತ ಹೇಳಿ ಕರೆದಾಗ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ಬಿಡ್ತಾಳೆ. Because ಇಲ್ಲಿ ಹೋದರೆ ದತ್ತನಿಗೆ ಗೊತ್ತಾಗ್ಬಿಡತ್ತೆ ಅಂತ. ದತ್ತನಿಗೆ ಮುಖ ತೋರಿಸೋ ಮುಖ ಕೂಡ ಇಲ್ಲ ಸೀಮಾಗೆ. ಜೊತೆಗೆ ಈ ಕಡೆ ಅಮ್ಮ ಬಂದಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ ಬುದ್ಧಿ, ನನ್ನ ಮಗಳು ತುಂಬ ಆಘಾತಕ್ಕೆ ಒಳಗಾಗಿದ್ದಾಳೆ, ಅವಳು ನಮ್ಮನ್ನೇ ಸರಿಯಾಗಿ ಗುರ್ತಿಡಿತಿಲ್ಲ, ನಮ್ಮ ಜೊತೆನೇ ಮಾತಾಡ್ತಿಲ್ಲ, ಅವಳು ಸರಿ ಹೋದ ತಕ್ಷಣ ಖಂಡಿತ ನಾನೇ ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೇನಂತೆ, ಪರವಾಗಿಲ್ಲ ಅಂತ ಹೇಳಿ ಏನಾದರೂ ಸಹಾಯ ಬೇಕು ಅಂದರೆ ನನ್ನನ್ನು ಕೇಳಿ ಅಂತ ದತ್ತಾಬಾಯಿ ಹೇಳಿ ಹೊರಡ್ತಾರೆ. ಈ ಕಡೆ ದೃಷ್ಟಿ ಅಂತೂ ತುಂಬ ಖುಷಿ ಆಗ್ಬಿಡ್ತಾಳೆ, ನನ್ನ ಗಂಡ ಎಷ್ಟು ಒಳ್ಳೆಯವರು ಅಂತ ಹೇಳಿ. ತದನಂತರ ಒಂದು ಅಂಟು ಹಣ್ಣಿನ ಜ್ಯೂಸನ್ನು ಮಾಡ್ಕೊಂಡು ಬಂದು, ಅಯ್ಯೋ ದೊರೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತಿದ್ರು ದತ್ತಾಬಾಯಿ ನಿಲ್ಲೋದೇ ಇಲ್ಲ, ಹಾಗೆ ಹೋಗ್ತಾನೆ ಇರ್ತಾರೆ. ಆಗ ದತ್ತಾ ಶ್ರೀರಾಮ್ ಪಾಟೀಲ್ ನಿಂತ್ಕೊಳ್ಳಿ ಅಂತ ಹೆಸರು ಹಿಡಿದು ಕರೆದೇ ಬಿಡ್ತಾಳೆ ದೃಷ್ಟಿ. ಈ ಕಡೆ ದತ್ತ ಬಂದಿದೆ, ನನ್ನೇ ಹೆಸರಿಟ್ಟು ಕರೀತೀಯಾ ನೀನು ಅಂತ ಹೇಳಿದಾಗ ಇನ್ನೇನು ಮಾಡೋದು, ದೊರೆ ಅಂತ ಕರೆದೆ, ಎಷ್ಟು ಬಾರಿ ಕರೆದ್ರು ಕೇಳಿಸ್ದವ್ರು ಹಾಗೆ ಹೋಗ್ತಿದ್ರಿ, ಅದೇ ಕಾರಣಕ್ಕೂ
ಅದಕ್ಕೋಸ್ಕರನ ನಾನು ನಿಮ್ಮನ್ನು ಹೆಸರಿಟ್ಟು ಕರೆದಿದ್ದು, ಇಲ್ಲ ಅಂದರೆ ನೀವು ನಿಂತ್ಕೋತಿದ್ರ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತೆಲ್ಲ ಹೇಳಿದಾಗ ಎಷ್ಟು ಹೆಚ್ಕೊಂಡಿದ್ಯಾ ನೋಡು ನೀನು, ಹಾಗೆ ಹೀಗೆ ಅಂತ ಹೇಳ್ತಾರೆ. ದಯವಿಟ್ಟು ಈ ಜ್ಯೂಸ್ ಕುಡೀರಿ, ತುಂಬ ಚೆನ್ನಾಗಿರುತ್ತೆ, ಅಂಟು ಹಣ್ಣಿಂದು ಎಷ್ಟು ಕೂಲ್ ಅಂತ ಅನಿಸುತ್ತೆ ಗೊತ್ತಾ ಅಂದಾಗ ಬೇಡ ಅಂತ ದತ್ತಾಬಾಯಿ ಹೇಳ್ತಾರೆ. ಆದರೆ ದೃಷ್ಟಿ ಬಿಡಬೇಕಲ್ಲ, ಅದು ಇದು ಇದು ಅದು ಅಂತ ಹೇಳಿ ತಲೆ ತಿಂದು ಬಿಡ್ತಾಳೆ. ತಲೆ ತಿನ್ನಿಸ್ಕೊಳ್ಳೋಕ್ಕಿಂತ ಜಸ್ಟ್ ಕುಡಿದ್ಬಿಟ್ರೆ ವಾಸಿ ಅಂತ ಅಂದ್ಕೊಂಡಂಥ ದತ್ತಾಬಾಯಿ ಆ ಒಂದು ಜ್ಯೂಸನ್ನು ಕುಡಿತಾರೆ. ಈಗ ಆರಾಮ ಅನ್ನಿಸ್ತದೆ ಅಲ್ಲ ನಿಮಗೆ ಅಂದಾಗ ಹೌದು ಅಂತ ಹೇಳ್ತಾರೆ ದತ್ತಾಬಾಯಿ. ನಾನು ನೋಡಿದ್ರ ನಾನು ಹೇಳಿಲ್ವಾ, ಇದು ಕುಡಿದ್ರೆ ಎಷ್ಟು ಫ್ರೀ ಆಗುತ್ತೆ, ಕೂಲ್ ಆಗುತ್ತೆ ಅಂತ ಗೊತ್ತಾ ಸಾವ್ಕಾರ, ನೀವು ನಾನು ಮಾತಾಡ್ತೀನಿ ಅದು ಇದು ಅಂತಾನೆ ಎಲ್ಲ ಕುಡ್ದಿದ್ದು ನೀವು ಅಂದಾಗ ಹೌದು ಅದಕ್ಕೇನೆ ಕುಡ್ದಿದ್ದು ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ಜೊತೆಗೆ ದಯವಿಟ್ಟು ಕ್ಷಮಿಸ್ಬಿಡಿ ನಿಮ್ಮ ಹೆಸರಿಡ್ದು ಕರೆದದಕ್ಕೆ, ನಾನು ನನ್ನ ಪೂರ್ತಿ ಹೆಸರು ಹೇಳಿದ್ರೆ ನಿಮಗೆ ತೊಂದರೆ ಆಗೋದಿಲ್ಲ ಅಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ದತ್ತಾಬಾಯಿ ಕೇಳ್ತಾರೆ. ಏನು ಮಾತಾಡ್ತಿದ್ದೀನಿ ಅಂದ್ರೆ ನನ್ನ ಪೂರ್ತಿ ಹೆಸರು ಅದೇ ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಈ ರೀತಿ ಹೇಳ್ಬೋದಲ್ವ ದೊರೆ ಅಂತ ಹೇಳ್ತಿದ್ದಾಗೆ ಅಲ್ಲೇ ಬಾಗ್ಲ ಹತ್ರ ನಿಂತ್ಕೊಂಡು ಸೀಮಾ ಎಲ್ವನ್ನ ಕೂಡ ನೋಡ್ತಿದ್ದಾಳೆ. ನಂತರ ಈ ಕಡೆ ಇವ್ರದ್ದು ಅತ್ಯ ಆಯಿತು ಅಂದ್ಕೊಂಡಿದ್ದೆ, ದತ್ತಾಬಾಯಿ ಹೋಗೇ ಬಿಡ್ತಾರೆ. ಈ ಕಡೆ ನನ್ನ ಗಂಡ ಎಷ್ಟು ಮುದ್ದು, ಎಷ್ಟು ಒಳ್ಳೆಯವರು, ನಿಜವಾಗ್ಲೂ ಮುದ್ದು ಮನುಷ್ಯ ನನ್ನ ಗಂಡ ಮುದ್ದು ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಗೆ ಆ ಕಡೆ ಸೀಮಾಗೆ ನಿಜವಾಗ್ಲೂ ಜೆಲಸ್ ಫೀಲ್ ಆಗ್ತದೆ. ನಿಜವಾಗ್ಲೂ ಕತೆ ನೋಡ್ತಾ ಇದ್ದರೆ ಈ ಕಡೆ ದೃಷ್ಟಿ ದತ್ತನ ಹೆಂಡತಿ ಆಗಿದ್ರು ಕೂಡ ಆ ಕಡೆ ಸೀಮಾ ದತ್ತನನ್ನು ಕಿತ್ಕೋಬೇಕು ಅಂತ ಟ್ರೈ ಮಾಡೋ ಕಥೆಯನ್ನು ಎಣಿಬಹುದು ಅಂತ ಅನ್ನಿಸ್ತದೆ. ಫೈನಲಿ ತಂಗಿ ಗಂಡನನ್ನೇ ತನ್ನವನಾಗಿ ಮಾಡ್ಕೋಬೇಕು ಅಂತ ಸೀಮಾ ಮುಂದಾದರೂ ಕೂಡ ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿರೋದು ನಡೀತಿರೋದು ನೋಡ್ತಿದ್ರೆ ಹಾಗೆ ಅನ್ನಿಸ್ತದೆ. ಅಲ್ಲಿ ದೃಷ್ಟಿ ದತ್ತನ ಬಗ್ಗೆ ಮಾತಾಡೋದು, ನನ್ನ ಗಂಡ ದತ್ತ ಶ್ರೀರಾಮ್ ಪಾಟೀಲ್ ಅನ್ನೋದು, ಇದು ಯಾವುದನ್ನು ಕೂಡ ಆ ಕಡೆ ಸೀಮಾಗೆ ಒಪ್ಕೊಳ್ಳೋಕೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ತದನಂತರ ಆ ಕಡೆ ಶರು ಮಾಸ್ಕ್ ವ್ಯಕ್ತಿ ಮುಂದೆ ನಿಂತಿದ್ದಾಳೆ. ನೀನು ಯಾರು ಅನ್ನೋದನ್ನು ನನಗೆ ತಿಳಿಸಿದ್ರೆ ನಾನು ನಿನ್ನ ಫ್ರೆಂಡ್ಶಿಪ್ ಮಾಡ್ತೀನಿ ಅಂತ ಹೇಳ್ತಾರೆ. ನಿನ್ನಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಮಾಸ್ಕ್ ವ್ಯಕ್ತಿ ಓಪನ್ ಮಾಡ್ತಾರೆ. ಅದು ಬೇರೆ ಯಾರೂ ಅಲ್ಲ, not Bajrangi, ಅದು ಚಿನ್ಮಯ್. It means ನೇತ್ರಾನ ಲವ್ ಮಾಡ್ತಿರ್ತಕ್ಕಂಥ ಚಿನ್ಮಯೇ ಮಾಸ್ಕ್ ವ್ಯಕ್ತಿ. ಅವನನ್ನು ನೋಡಿದ್ದೆ ಶಾಕ್ ಆಗುತ್ತೆ. ನೀನಾ ಅಂದಾಗ ಹೌದು, ಈ ಚಿನ್ಮಯೇ ಮಾಸ್ಕ್ ಹಾಕ್ಕೊಂಡಿರೋ ವ್ಯಕ್ತಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನೀನೇನಾ ಅಂದಾಗ ಹೌದು, ನಾನೇನೆ ನಿಮ್ಮನ್ನು ಕಾಪಾಡಿದ್ದು ಇಂಪನ ಇಂದ ಅವತ್ತು ದತ್ತಾಬಾಯಿಗೆ ತೊಂದರೆ ಮಾಡಿದ್ದು ಎಲ್ಲವೂ ಕೂಡ ನಾನೇನೆ ಅಂದಾಗ ಮತ್ತ್ಯಾಕೆ ನೀನು ಅವತ್ತು ನನ್ನ ಭೇಟಿ ಮಾಡಲಿಲ್ಲ? ಇಂಪನ ವಿಷಯದಲ್ಲಿ ದೂರ ಇದೆ, ದೃಷ್ಟಿ ವಿಷಯದಲ್ಲಿ ಅಲ್ಲೇ ಹತ್ರ ಇದೆ ಅಲ್ವಾ ಅಂದಾಗ ನಾನು ನೇತ್ರ ಮುಖಾಂತರ ಆ ಮನೆಗೆ ಎಂಟ್ರಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರನೇ ಅಂತ ಹೇಳ್ತಾರೆ. ಈ ಕಡೆ ನೇತ್ರ ಹಿಂದೆ ಬಿದ್ದಿರೋದು ಅದಕ್ಕೇನೆ ಅಂತ ಹೇಳ್ತಿದ್ದಾರೆ. ಹೌದಾ, ನಿನ್ಗ್ಯಾಕೆ ಇಷ್ಟೊಂದು ಜಿದ್ದು ದತ್ತನ ಮೇಲೆ ಅಂತ ಕೇಳಿದಾಗ ನನಗೆ ಅವನಿಂದ ತುಂಬ ತೊಂದರೆ ಆಗಿದೆ, ಅದಕ್ಕೋಸ್ಕರನೇ ಅವನು ಸರ್ವನಾಶ ಆಗಬೇಕು. ನೀವು ತುಂಬ ಬುದ್ಧಿವಂತರು, ಒಂದು ಹೇಳಿದ್ರೆ 10 ಕಂಡು ಹಿಡಿದು ಬಿಡ್ತೀರ, ಅಂಗೈ ತೋರಿಸಿದ್ರೆ ನಾವು ಏನು ಅನ್ನೋದನ್ನೇ ಹೇಳ್ಬಿಡ್ತೀರ. ಅದಕ್ಕೆ ನನಗೆ ನೀವು ತುಂಬ ಇಷ್ಟ ಆಗೋದು.
ನೀವು ನಿಮ್ಮ ಮನೇಲಿ ಏನು ನಡೀತಿದೆ, ಏನಾಗ್ತಿದೆ ಪ್ರತಿಯೊಂದು ಕೂಡ ನಂಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ರೆ ಚಿನ್ಮಯಿ ಅವನ ರಹಸ್ಯವನ್ನು ಹೇಳೋಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ದತ್ತಾಬಾಯಿ ಮೇಲೆ ಅಷ್ಟು ಜಿದ್ದು ಯಾತಕ್ಕೆ ಚಿನ್ಮಯಿಗೆ, ಅಂಥದ್ದು ಏನು ನಡೆದಿರ್ಬೋದು? ಖಂಡಿತವಾಗ್ಲೂ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಬೇಕಾಗುತ್ತೆ. ತದನಂತರ ಇಲ್ಲಿ ನನ್ನ ಗಂಡಂಗೆ ದೃಷ್ಟಿ ತೆಗಿಬೇಕು, ಯಾಕಂದರೆ ನನ್ನ ಗಂಡ ಅಕ್ಕನ ನೋಡೋಕೆ ಬಂದರು, ಜೊತೆಗೆ ಅಮ್ಮನ ಹತ್ರ ಕ್ಷಮೆ ಕೇಳಿದ್ರು, ತುಂಬ ದೃಷ್ಟಿ ಬಿದ್ದಿರುತ್ತೆ ನನ್ನ ಮುದ್ದು ದೊರೆ ಅಂತ ಅಂದ್ಕೊಂಡು ಬರ್ತಿದ್ದಾಗೆ ಆ ಕಡೆ ಚಿನ್ಮಯ ವಿಷಯದಲ್ಲಿ ನೇತ್ರ ತುಂಬ ಅಪ್ಸೆಟ್ ಆಗಿರ್ತಾಳೆ. Because ಆತ ಕಾಲ್ ರಿಸೀವ್ ಮಾಡ್ತಿಲ್ಲ, ವಾಯ್ಸ್ ಮೆಸೇಜ್ ಮಾಡ್ತಿದ್ದಾಳೆ, ಜೊತೆಗೆ ತುಂಬ ಡಿಸ್ಟರ್ಬ್ ಆಗಿದ್ದೆ. ದೃಷ್ಟಿಯಲ್ಲಿಗೆ ಬಂದು ಏನಾಯಿತು ಏನು ಅಂತಿದ್ದಾಗೆ ನೀನು ಮನೆ ಕೆಲಸ ಹೋಗಿ ನೋಡ್ಕೊ ಹೋಗು, ನಿನಗೂ ನನಗೂ ಏನು ಸಂಬಂಧ, ಹೋಗಿ ಪಾತ್ರೆ ತೊಳಿ, ಪಾತ್ರೆ ಇರಬೇಕು, ನನ್ನ ಹತ್ರ ಯಾಕೆ ಬಂದಿದ್ಯಾ ಅಂತ ಕೋಪ ಮಾಡಿಕೊಂಡು ಹೋಗಿದ್ದೆ. ಡೋರ್ ಲಾಕ್ ಹಾಕ್ಕೊಂಡ್ಬಿಡ್ತಾರೆ. ದಯವಿಟ್ಟು ಡೋರ್ ಓಪನ್ ಮಾಡಿ, ನಾನು ನಿಮ್ಮ ಅತ್ತಿಗೆ, ನನ್ನ ನಾದಿನಿ ಈ ರೀತಿ ಡೋರ್ ಲಾಕ್ ಹಾಕ್ಕೊಂಡು ಏನೋ ಯೋಚನೆ ಮಾಡ್ತಿದ್ರೆ ಖಂಡಿತ ನಾನು ಸುಮ್ಮನೆ ಇರೋಕ್ಕಾಗತ್ತಾ, ದಯವಿಟ್ಟು ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತಿದ್ದಾರೆ. ಬಟ್ ಇಲ್ಲಿ ನೇತ್ರ ಮಾತ್ರ ನಾನು ಒಬ್ಬಂಟಿ ಆಗಿರಬೇಕು, ಸುಮ್ಮನೆ ತಲೆ ಕೆಡಿಸ್ಬೇಡ, ಇಲ್ಲಿಂದ ಹೋಗ್ಬಿಡು ಅಂದರೂ ಕೂಡ ದೃಷ್ಟಿ ಕೇಳ್ತಾ ಇಲ್ಲ. ಅವತ್ತು ಒಂದು ಹುಡುಗನ ವಿಷಯದಲ್ಲಿ ಆಯ್ತಲ್ಲ, ಈಗೇನಾದರೂ ನಾನು ಹೋದರೆ ಅದೇ ರೀತಿ ಆಗ್ಬೋದು ಅಂತ ಅಂದ್ಕೊಂಡು ದೃಷ್ಟಿ ಅಲ್ಲೇ ಇದ್ದಾಳೆ. ಈ ಕಡೆ ಸಿಟ್ಟು ಬರುತ್ತೆ ನೇತ್ರಾಗೆ, ಡೋರ್ ಓಪನ್ ಮಾಡಿ ದೃಷ್ಟಿನ ತಳ್ಳಿಬಿಡ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ದತ್ತಾಬಾಯಿ ಅಲ್ಲಿಗೆ ಬಂದಿದ್ದಾರೆ. ಇಲ್ಲಿ ನೇತ್ರ ದೃಷ್ಟಿನ ದಬ್ಬಿದ್ದನ್ನು ನೋಡಿ ಹಾಗಿದ್ರೆ ದತ್ತಾಬಾಯಿ ಏನು ಮಾಡ್ಬೋದು, ತಂಗಿ ವಿರುದ್ಧನೇ ಕೈ ಎತ್ತಿಬಿಡ್ತಾರೆ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.